ದೇವಾ ಬೆಳಕು.
ಪ ಗ ಮ ಪ ಮ ಮ ರಿ ಗ ಮ ಪ ಗ ಮ ಪ ಪ ಸ ನಿ ನಿ ಸ ನಿ ಪ ಮ ಗ ಮ ಪ ನಿ ಸ ನಿ ಪ ಮ ಗ ರಿ ಸ.
ನೀನೇ ದೇವಾ ಬೆಳಕು, ಬದುಕಿಗೆ ದೇವನಿ ಬೇಕು. ನಮ್ಮಲ್ಲಿ ನೀ ಇರಲು ದೂರ ದೂರ ಇರುಳು, ದಿಕ್ಕು ದಿಕ್ಕಿಗೂ ಮೂಲೆ ಮೂಲೆಗೂ ಹರಡುವ ಬೆಳಕು, ಸಜ್ಜನರನ್ನು ದುರ್ಜನರನ್ನು ತಬ್ಬುವ ಬೆಳಕು, ಹಬ್ಬಿ ತಬ್ಬಿ ನಾಳೆಗಳನ್ನು ಬೆಳಗುವ ಬೆಳಕು, ನೀನೇ ದೇವಾ ಬೆಳಕು.
ರಿ ಗ ಮ ಸ ನಿ ನಿ ರಿ ಗ ಮ ಸ ನಿ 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 ಮ ಗ ನಿ ಸ ರಿ ನಿ ಪ ಪ ಸ ರಿ ಗ ರಿ ಸ ಸ ಸ.
ಬೆಳಕು ಇರಲು ಹೊಳಪು ಬಿಳುಪು, ಬೆಳಕು ನಗಲು ಸೊಬಗು ಬೆಡಗು, ಸುಖವು ಶಾಂತಿಯು ಸಂಭ್ರಮ ಸಂತಸವು. ಬೆಳಕು ಇರಲು ಹೊಳಪು ಬಿಳುಪು, ಬೆಳಕು ನಗಲು ಸೊಬಗು ಬೆಡಗು, ಸುಖವು ಶಾಂತಿಯು ಸಂಭ್ರಮ ಸಂತಸವು. ರಕ್ಷಕ ನೀನು ಜೊತೆ ಜೊತೆ ಇರಲು, ನಿರ್ಮಲ ನೀನು ಎಲ್ಲೆಲ್ಲೂ ಹರಡಲು, ನಮ್ಮಲ್ಲಿರುವುದು ಅಭಯದ ನೆರಳು, ನೀನೇ ದೇವಾ ಬೆಳಕು.
ರಿ ಗ ಮ ಸ ನಿ ನಿ ರಿ ಗ ಮ ಸ ನಿ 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 ಮ ಗ ನಿ ಸ ರಿ ನಿ ಪ ಪ ಸ ರಿ ಗ ರಿ ಸ ಸ ಸ.
ಬೆಳಕು ಇರುವ ಹೃದಯ ಸುಂದರ, ಬೆಳಕು ಇರುವ ಮನಸ್ಸು ಹಗುರ, ಮೋಸ ಕುಹಕ ದೂರ, ಧರ್ಮ ನೀತಿ ಹತ್ತಿರ. ಬೆಳಕು ಇರುವ ಹೃದಯ ಸುಂದರ, ಬೆಳಕು ಇರುವ ಮನಸ್ಸು ಹಗುರ, ಮೋಸ ಕುಹಕ ದೂರ, ಧರ್ಮ ನೀತಿ ಹತ್ತಿರ. ರೋಷ ದ್ವೇಷ ಮಾಡು ನಿನಾಶ, ಬೇಡ ದೋಷ ಹಾಕು ನೀ ಅಂಕುಶ, ಬಾಳಲಿ ನಾಡಲಿ ತುಂಬಲಿ ಹರುಷ, ನೀನೇ ದೇವ ಬೆಳಕು, ಬದುಕಿಗೆ ದೇವನಿ ಬೇಕು. ನಮ್ಮಲ್ಲಿ ನೀ ಇರಲು ದೂರ ದೂರ ಇರುಳು, ದಿಕ್ಕು ದಿಕ್ಕಿಗೂ ಮೂಲೆ ಮೂಲೆಗೂ ಹರಡುವ ಬೆಳಕು, ಸಜ್ಜನರನ್ನು ದುರ್ಜನರನ್ನು ತಬ್ಬುವ ಬೆಳಕು, ಹಬ್ಬಿ ತಬ್ಬಿ ನಾಳೆಗಳನ್ನು ಬೆಳಗುವ ಬೆಳಕು, ನೀನೇ ದೇವ ಬೆಳಕು.
ಯೇಸು ಜನಿಸಿದ್ದು ಹೆರೋದರಸನ ಕಾಲದಲ್ಲಿ ಜುದೇಯ ನಾಡಿನ ಬೆತ್ಲೆಹೇಮ್ ಎಂಬ ಊರಿನಲ್ಲಿ. ಕೆಲವು ಜ್ಯೋತಿಷಿಗಳು ಪೂರ್ವ ದಿಕ್ಕಿನಿಂದ ಹೊರಟು ಜೆರುಸಲೇಮಿಗೆ ಬಂದರು. ಯಹೂದ್ಯರ ಅರಸ ಹುಟ್ಟಿದ್ದಾರೆ ಅಲ್ಲವೇ, ಅವರೆಲ್ಲಿ ಎಂದು ವಿಚಾರಿಸಿದರು. ಅವರನ್ನು ಸೂಚಿಸುವ ನಕ್ಷತ್ರ ಪೂರ್ವದಲ್ಲಿ ಉದಯಿಸಿದ್ದನ್ನು ಕಂಡು ಅವರನ್ನು ಆರಾಧಿಸಲು ಇಲ್ಲಿಗೆ ಬಂದಿದ್ದೇವೆ ಎಂದರು. ಇದನ್ನು ಕೇಳಿದ್ದೇ ಹೆರೋದರಸನು ಬಹಳ ತಳಮಳಗೊಂಡನು. ಅಂತೆಯೇ ಜೆರುಸಲೇಮಾದ್ಯಂತವೂ ಗಲಿಬಿಲಿಗೊಂಡಿತು. ಯಹೂದ್ಯರ ಎಲ್ಲ ಮುಖ್ಯ ಯಾಜಕರನ್ನು ಧರ್ಮಶಾಸ್ತ್ರಿಗಳನ್ನು ಅವನು ಸಭೆ ಸೇರಿಸಿದನು. ಕ್ರಿಸ್ತ ಹುಟ್ಟಬೇಕಾದುದು ಎಲ್ಲಿ ಎಂದು ಅವರನ್ನು ವಿಚಾರಿಸಿದನು. ಅದಕ್ಕೆ ಅವರು, ಜುದೇಯದಲ್ಲಿರುವ ಬೆತ್ಲೆಹೇಮಿನಲ್ಲೇ ಹುಟ್ಟುವನು, ಏಕೆಂದರೆ ಜುದೇಯ ನಾಡಿನ ಬೆತ್ಲೆಹೇಮೆ, ಜುದೇಯದ ಪ್ರಮುಖ ಪಟ್ಟಣಗಳಲ್ಲಿ ನೀನು ಅಲ್ಪಳೇನೂ ಅಲ್ಲ. ಕಾರಣ ನನ್ನ ಪ್ರಜೆ ಇಸ್ರಾಯೇಲನ್ನು ಪರಿಪಾಲಿಸುವವನು ನಿನ್ನಿಂದಲೇ ಉದಯಿಸಲಿರುವನು ಎಂದು ಪ್ರವಾದಿ ಬರೆದಿದ್ದಾನೆ ಎಂದು ಉತ್ತರವಿತ್ತರು.
ಆಗ ಹೆರೋದನು ಆ ಜ್ಯೋತಿಷಿಗಳನ್ನು ಗೋಪ್ಯವಾಗಿ ಬರಮಾಡಿಕೊಂಡು ಅವರಿಗೆ ನಕ್ಷತ್ರ ಕಾಣಿಸಿಕೊಂಡ ಕಾಲವನ್ನು ಸ್ಪಷ್ಟವಾಗಿ ಕೇಳಿ ತಿಳಿದುಕೊಂಡನು. ಅನಂತರ ಅವರನ್ನು ಬೆತ್ಲೆಹೇಮಿಗೆ ಕಳುಹಿಸಿಕೊಡುತ್ತಾ, ನೀವು ಹೋಗಿ ಆ ಮಗುವನ್ನು ಚೆನ್ನಾಗಿ ಹುಡುಕಿರಿ, ಕಂಡ ಕೂಡಲೇ ನನಗೆ ಬಂದು ತಿಳಿಸಿರಿ, ನಾನೂ ಹೋಗಿ ಆ ಮಗುವನ್ನು ಆರಾಧಿಸಬೇಕು ಎಂದು ಹೇಳಿದನು. ಜ್ಯೋತಿಷಿಗಳು ಅರಸನ ಮಾತಿಗೆ ತಲೆಬಾಗಿ ಹೊರಟರು. ಪೂರ್ವ ದಿಕ್ಕಿನಲ್ಲಿ ಮೊದಲೇ ಅವರಿಗೆ ಕಾಣಿಸಿಕೊಂಡಿದ್ದ ನಕ್ಷತ್ರ ಪುನಃ ಕಾಣಿಸಿಕೊಂಡಿತು. ಅವರು ಪರಮಾನಂದ ಭರಿತರಾದರು. ಆ ನಕ್ಷತ್ರ ಅವರ ಮುಂದೆ ಮುಂದೆ ಸಾಗುತ್ತಾ ಮಗು ಇದ್ದ ಸ್ಥಳದ ಮೇಲೆ ಬಂದು ನಿಂತು ಬಿಟ್ಟಿತು. ಜ್ಯೋತಿಷಿಗಳು ಆ ಮನೆಯನ್ನು ಪ್ರವೇಶಿಸಿ ಮಗುವನ್ನು ತಾಯಿ ಮರಿಯಳ ಬಳಿ ಕಂಡು ಅದಕ್ಕೆ ಸಾಷ್ಟಾಂಗವೆರಗಿ ಆರಾಧಿಸಿದರು. ತಮ್ಮ ತಮ್ಮ ಬೊಕ್ಕಸಗಳನ್ನು ಬಿಚ್ಚಿ ಚಿನ್ನ, ಪರಿಮಳ ದ್ರವ್ಯ ಮತ್ತು ರಕ್ತಬೋಳ ಇವುಗಳನ್ನು ಮಗುವಿಗೆ ಪಾದ ಕಾಣಿಕೆಯಾಗಿ ಸಮರ್ಪಿಸಿದರು. ಹೆರೋದನ ಬಳಿಗೆ ಹಿಂತಿರುಗಬಾರದೆಂದು ಕನಸಿನಲ್ಲಿ ದೈವಾಜ್ಞೆಯಾದ್ದರಿಂದ ಅವರು ಬೇರೆ ಮಾರ್ಗವಾಗಿ ತಮ್ಮ ದೇಶಕ್ಕೆ ಮರಳಿದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ.
ಬೆತ್ಲೆಹೇಮಿನಲ್ಲಿ ಜನಿಸಿದ ಆ ಬಾಲಕ ಸಾಮಾನ್ಯನಲ್ಲ. ಬೆತ್ಲೆಹೇಮಿನಲ್ಲಿ ಜನಿಸಿದ ಆ ಬಾಲಕ ಸಾಮಾನ್ಯನಲ್ಲ. ಆ ಮಗು ಜೆಸ್ಸೆಯನ ಬುಡದಿಂದ ಬಂದ ಚಿಗುರು. ಮಗುವೊಂದು ಹುಟ್ಟಿತೆ ಮಗೆ, ವರಪುತ್ರನನ್ನು ಕೊಟ್ಟರೆ ಮಗೆ. ಆತ ಸಾಮಾನ್ಯನಲ್ಲ, ಅದ್ಭುತಶಾಲಿ, ಪವಾಡ ಪುರುಷ, ಮಂತ್ರಿ ಶ್ರೇಷ್ಠ, ಪರಾಕ್ರಮ ದೇವ, ಅನಂತ ಕೃಪಾ, ಶಾಂತಿ ನೃಪ. ಆತ ಸಾಮಾನ್ಯನಲ್ಲ, ಅಂತ್ಯವಿರದಾತನ ರಾಜ್ಯಾಭಿವೃದ್ಧಿಗೆ, ಕೊನೆಯಿರದ ರಾಜ್ಯದ ಶಾಂತಿಗೆ.
ಆತ ಸಾಮಾನ್ಯನಲ್ಲ, ಆತ ಒಬ್ಬ ಹೊಸ ಆದಾಮ, ಆತ ಹೊಸ ಮೋಶೆ, ಆತ ಹೊಸ ದಾವೀದ, ಹೊಸ ಪ್ರವಾದಿ, ಆತ ಮೆಸ್ಸಾಯ, ಲೋಕೋದ್ಧಾರಕ. ಆತ ಸಾಮಾನ್ಯನಲ್ಲ. ಹೊಸ ಒಡಂಬಡಿಕೆಯ ಎಲ್ಲ ವ್ಯಕ್ತಿಗಳು ಆತನ ಸುತ್ತ ಸುತ್ತುತ್ತವೆ. ಆತನ ಮೂಲಕ ಒಬ್ಬ ಕನ್ಯೆ ಜನ್ಮ ತಳೆಯುವಂತಾಯಿತು. ಆತನ ಮೂಲಕ ಒಬ್ಬ ಮುದಿ ಪ್ರಾಯದ ಬಂಜೆ ಮಗುವಿಗೆ ಜನ್ಮವನ್ನು ನೀಡುವಂತಾಯಿತು. ಕುರುಬರು ಶೋಷಿತರಿಗೆ ದೇವರ ದರ್ಶನವಾಯಿತು. ಆತನ ಮೂಲಕ ಅನ್ಯ ಜನಾಂಗದ ಜ್ಯೋತಿಷಿಗಳು ದೂರದಿಂದ ಬಂದು ಅವರನ್ನು ಆರಾಧಿಸುವಂತಾಯಿತು. ಆತ ಸಾಮಾನ್ಯನಲ್ಲ, ದೇವರು ಮಾನವರ ದೇವರು ಮಾನವರಾಗಿ ನಮ್ಮೊಡನೆ ವಾಸ ಮಾಡಿದರು. ಆ ಪುಟ್ಟ ಬಾಲಕ ಸಾಮಾನ್ಯನಲ್ಲ, ಆತ ಉತ್ತಮ ಕುರುಬ, ರಕ್ಷಕ, ವಿಮೋಚಕ, ಪ್ರೀತಿ ಸ್ವರೂಪಿ. ಬೆತ್ಲೆಹೇಮಿನಲ್ಲಿ ಜನಿಸಿದ ಆ ಪುಟ್ಟ ಬಾಲಕ ಸಾಮಾನ್ಯನಲ್ಲ. ಆದ್ದರಿಂದಲೇ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಅದ್ಭುತಶಾಲಿ, ಪರಾಕ್ರಮಿ, ಪವಾಡ ಪುರುಷ ಬಾಲಯೇಸುವಿನ ಪುಣ್ಯಕ್ಷೇತ್ರಕ್ಕೆ ನಾವಿಲ್ಲಿದ್ದೇವೆ. ಆತ ಅಸಾಧಾರಣ ವ್ಯಕ್ತಿ, ಅಸಾಮಾನ್ಯ ವ್ಯಕ್ತಿ. ಆದರೂ ಕೂಡ ಆತನ ಜೀವನದಲ್ಲಿ ನಡೆಯಬಾರದಂತಹ ಘಟನೆಗಳು ನಡೆದು ಹೋಯಿತು. ಆತ ಹುಟ್ಟಿದ್ದು ಬಡವನಾಗಿ, ಗೋದಲಿಯಲ್ಲಿ ದೀನ ಸ್ಥಿತಿಯಲ್ಲಿ ಜನಿಸಿದ. ಹುಟ್ಟಿದ ತಕ್ಷಣ ಹೆರೋದರಸ ದ್ವೇಷದಿಂದ ಆತನನ್ನ ಕೊಲ್ಲಲು ಹವಣಿಸುತ್ತಾನೆ. ರಾತ್ರೋ ರಾತ್ರಿ ತಂದೆ ತಾಯಿಗಳು ಆ ಪುಟ್ಟ ಮಗುವನ್ನ ಕರೆದುಕೊಂಡು ಈಜಿಪ್ಟ್ ದೇಶಕ್ಕೆ ಹೋಗ್ತಾರೆ. ಪುಟ್ಟ ಬಾಲಕ ಬೆಳೆಯುತ್ತಾ ಬೆಳೆಯುತ್ತಾ ಬಹಿರಂಗ ಜೀವನವನ್ನ ಆರಂಭಿಸಿದಾಗ ಜನ ಆತನನ್ನ ಮೂದಲಿಸಿದರು. ಆತ ಪಾಪಿಷ್ಠರ ಸ್ನೇಹಿತ, ಆತ ಹೊಟ್ಟೆಬಾಕ, ಕುಡುಕರ ಸಂಘವನ್ನ ಮಾಡುತ್ತಾನೆ ಎಂದು ತಿರಸ್ಕರಿಸಿದರು. ಆತ ಅಸಾಧಾರಣ ವ್ಯಕ್ತಿ ಆದರೂ ಕೂಡ ಆತನನ್ನ ದ್ವೇಷಿಸಿದರು, ತಿರಸ್ಕರಿಸಿದರು. ಕೊನೆಗೆ ಕಲ್ಲಿನ ಕಂಬಕ್ಕೆ ಹೊಟ್ಟೆ ಕಟ್ಟಿ ಚಾಟಿಗಳಿಂದ ಹೊಡೆದರು, ಮುಳ್ಳಿನ ಕಿರೀಟವನ್ನ ತೊಡಿಸಿದರು, ಶಿಲುಬೆಯನ್ನ ಹೊರಿಸಿದರು, ಶಿಲುಬೆಯ ಮೇಲೆ ಪ್ರಾಣವನ್ನ ತೆಗೆದರು. ಆದರೂ ಕೂಡ ಅವರು ಸಾಮಾನ್ಯರಲ್ಲ.
ಆದರೂ ಕೂಡ ಆ ಪುಟ್ಟ ಬಾಲಕ ಸಾಮಾನ್ಯರಲ್ಲ. ಆದ್ದರಿಂದಲೇ ನಾವು ಇಲ್ಲಿದ್ದೇವೆ. ನಾವು ಏತಕ್ಕಾಗಿ ಇಲ್ಲಿ ಬಂದಿದ್ದೇವೆ? ನಮ್ಮ ಜಗದ್ಗುರು ಹದಿನಾರನೇ ಬೆನೆಡಿಕ್ಟ್ ರವರು ತಮ್ಮ ಏಳನೆಯ ವಯಸ್ಸಿನಲ್ಲಿ ಬಾಲ ಯೇಸುವಿಗೆ ಒಂದು ಪತ್ರವನ್ನ ಬರೆಯುತ್ತಾರೆ. ಆ ಪತ್ರದಲ್ಲಿ ಇದ್ದಂತಹ ನಾಲ್ಕು ವಾಕ್ಯಗಳು: ಬಾಲ ಯೇಸುವೆ, ಸಾಧ್ಯವಾದರೆ ನೀವು ಕೆಳಗಿಳಿದು ಬನ್ನಿ. ಎರಡನೆಯದು, ಬಾಲ ಯೇಸುವೆ, ನನಗೆ ಮತ್ತು ನನ್ನ ಕುಟುಂಬಕ್ಕೆ ಶಾಂತಿ ಸಮಾಧಾನವನ್ನ ನೀಡಿರಿ. ಮೂರನೆಯ ವಾಕ್ಯ, ಬಾಲ ಯೇಸುವೆ, ನಾನೂ ಕೂಡ ಒಳ್ಳೆಯವನಾಗುವಂತೆ ಪ್ರೇರೇಪಿಸಿರಿ. ಕೊನೆಯ ವಾಕ್ಯ, ಬಾಲ ಯೇಸುವೆ, ನೀವು ಬರುವುದಕ್ಕೆ ಮುಂಚೆ ನಾನೇ ನಿಮ್ಮಲ್ಲಿಗೆ ಬರುವಂತೆ ಮಾಡಿರಿ. ಈ ನಾಲ್ಕು ಉದ್ದೇಶಗಳು ನಮ್ಮ ಜೀವನದಲ್ಲಿಯೂ ಕೂಡ ನಡೆಯುತ್ತಿದೆ. ಅದೇ ಉದ್ದೇಶದಿಂದ ನಮ್ಮ ಕಷ್ಟಗಳನ್ನು, ನೋವುಗಳನ್ನು, ನಿರಾಶೆ, ಹತಾಶೆಗಳನ್ನ ಹೊತ್ತು ತಂದು ಈ ಬಾಲ ಯೇಸುವಿನ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೇವೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೊಂದು ಪ್ರಶ್ನೆ. ಅದ್ಭುತಗಳು, ಪವಾಡಗಳು ಆಗುತ್ತವೆಯೇ? ಪವಾಡಗಳು ಆಗುತ್ತವೆ ಎಂಬಂತಹ ನಂಬಿಕೆ ನಿಮಗಿದೆಯೇ? ಪವಾಡಗಳು ಆಗುತ್ತವೆಯೇ? ಹೌದೋ ಇಲ್ಲವೋ? ಹೌದು, ಪವಾಡಗಳು ಅದ್ಭುತಗಳು ಆಗುತ್ತವೆ. ಅಟೋಕ ಅಟೋಕ ನಗರದ ಬಾಲಯೇಸು, ಅಟೋಕದ ಬಾಲಕ, ಇದರ ಬಗ್ಗೆ ನೀವು ಕೇಳಿರಬಹುದು, ಓದಿರಬಹುದು. ಈ ಘಟನೆ ನಡೆದದ್ದು ಹದಿಮೂರನೆಯ ಶತಮಾನದಲ್ಲಿ ಸ್ಪೇನ್ ದೇಶದಲ್ಲಿ ನಡೆದಂತಹ ಈ ಘಟನೆ. ಮೋರ್ಸ್ ಎನ್ನುವಂತಹ ಒಬ್ಬ ಅರಸ ಅಟೋಕ ಎನ್ನುವಂತಹ ಪಟ್ಟಣವನ್ನು ತನ್ನ ಸೈನಿಕ ವೃಂದದೊಂದಿಗೆ ಆಕ್ರಮಿಸಿಕೊಳ್ಳುತ್ತಾನೆ. ಅಲ್ಲಿ ಆಕ್ರಮಿಸಿಕೊಂಡು ಅಲ್ಲಿದ್ದಂತಹ ಕಥೋಲಿಕರನ್ನ ಬಂದಿಖಾನೆಗೆ ತಳ್ಳುತ್ತಾನೆ. ಬಂದಿಖಾನೆಗೆ ತಳ್ಳಿ ಒಂದು ರಾಜಾಜ್ಞೆಯನ್ನ, ಕಟ್ಟಪ್ಪಣೆಯನ್ನ ಮಾಡುತ್ತಾನೆ. ಏನದು ಕಟ್ಟಪ್ಪಣೆ? ಬಂದಿಖಾನೆಯಲ್ಲಿರುವಂತಹ ಈ ವ್ಯಕ್ತಿಗಳನ್ನ ನೋಡಲು ಕೇವಲ ಅವರ ಕುಟುಂಬದಲ್ಲಿರುವ ಹನ್ನೆರಡು ವರ್ಷದ ಬಾಲಕರು ಅಥವಾ ಮಕ್ಕಳು ಮಾತ್ರ ಬರಬೇಕು. ಅದರ ಜೊತೆಗೆ ಇವರಿಗೆ ಊಟ ಮತ್ತು ನೀರನ್ನು ಅವರು ಮಾತ್ರವೇ ತರಬೇಕು ಎಂಬಂತಹ ಕಟ್ಟಪ್ಪಣೆಯನ್ನ ಮಾಡುತ್ತಾನೆ.
ಆದರೆ ಸಮಸ್ಯೆ ಒಂದಿದೆ. ಆ ಕುಟುಂಬದಲ್ಲಿ ಹನ್ನೆರಡು ವರ್ಷದ ಒಳಗಿನ ಮಕ್ಕಳು ಯಾರೂ ಇರಲಿಲ್ಲ. ಆ ಕುಟುಂಬಸ್ಥರು ಅಟೋಕ ನಗರದ ಸಂತ ಅಗಸ್ಟೀನರ ದೇವಾಲಯದಲ್ಲಿ ಮಾತೆ ಮರಿಯಳ ಸ್ವರೂಪದ ಮುಂದೆ ಮೊಣಕಾಲೂರಿ ಕಣ್ಣೀರಿಟ್ಟು ಪ್ರಾರ್ಥಿಸುತ್ತಾರೆ. ನಿಮ್ಮ ಪುತ್ರ ಬಾಲ ಯೇಸುವಿನಲ್ಲಿ ಪ್ರಾರ್ಥಿಸಿ ನಮ್ಮ ಕುಟುಂಬದವರನ್ನ ಸಂರಕ್ಷಿಸಿ ಎಂದು ಗೋಗರೆಯುತ್ತಾರೆ. ಕೆಲವೇ ದಿನಗಳಲ್ಲಿ ಈ ಅಟೋಕ ನಗರದ ಸುದ್ದಿಯಾಗುತ್ತದೆ. ಅಟೋಕ ನಗರದಲ್ಲಿ ಒಂದು ಸುದ್ದಿಯಾಗುತ್ತದೆ. ಪ್ರತಿ ರಾತ್ರಿ ಒಬ್ಬ ಪುಟ್ಟ ಬಾಲಕ, ಅಪರಿಚಿತ ಬಾಲಕ ಅಲ್ಲಿದ್ದಂತಹ ಕೈದಿಗಳಿಗೆ ಒಂದು ಬುಟ್ಟಿಯಲ್ಲಿ ರೊಟ್ಟಿಗಳನ್ನು, ಒಂದು ಮಡಕೆಯಲ್ಲಿ ನೀರನ್ನ ನೀಡುತ್ತಿದ್ದಾನೆ. ಆದರೆ ಆ ಬುಟ್ಟಿಯಲ್ಲಿರುವಂತಹ ರೊಟ್ಟಿಗಳು ಖಾಲಿಯಾಗುತ್ತಿಲ್ಲ, ಮಡಕೆಯಲ್ಲಿರುವಂತಹ ನೀರು ಮುಗಿಯುತ್ತಿಲ್ಲ. ಇದು ಯಾರು? ಅಲ್ಲಿದ್ದ ಜನರಿಗೆ ಅರಿವಾಗುತ್ತದೆ, ಇದು ಬೇರೆ ಯಾರೂ ಅಲ್ಲ, ಬದಲಾಗಿ ಅದ್ಭುತಶಾಲಿ ಪವಾಡ ಪುರುಷ ಬಾಲಯೇಸು. ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಶುಭ ಸಂದೇಶದಲ್ಲಿ ನಾವು ಓದಿದ್ದೇವೆ, ಪ್ರಭು ಯೇಸು ನೀರನ್ನು ದ್ರಾಕ್ಷಾರಸವನ್ನಾಗಿಸಿದರು. ಐದು ರೊಟ್ಟಿ ಎರಡು ಮೀನುಗಳಿಂದ ಐದು ಸಾವಿರ ಜನರಿಗೆ, ನಾಲ್ಕು ಸಾವಿರ ಜನರಿಗೆ ಊಟವನ್ನ ನೀಡಿದರು. ರೋಗಿಗಳನ್ನ ಗುಣಪಡಿಸಿದರು. ಹುಟ್ಟು ಕುರುಡರಿಗೆ ಸ್ವಸ್ಥತೆಯನ್ನ ನೀಡಿದರು. ದೆವ್ವ ಪೀಡಿತರಿಗೆ ಆರೋಗ್ಯವನ್ನ ನೀಡಿದರು. ಸತ್ತವರಿಗೆ ಜೀವವನ್ನ ನೀಡಿದರು. ಅದೇ ವಿಶ್ವಾಸ, ಅದೇ ಭರವಸೆಯಿಂದ ನಾವು ಕೂಡ ಇಲ್ಲಿ ಬಂದಿದ್ದೇವೆ. ಜುಬಿಲಿ ವರ್ಷ ಭರವಸೆಯ ವರ್ಷ. ಆ ಭರವಸೆ, ವಿಶ್ವಾಸ, ನಿರೀಕ್ಷೆ, ನಂಬಿಕೆಯೊಂದಿಗೆ ಬಾಲ ಯೇಸುವಿನ ಪುಣ್ಯಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ಇಂದು ಎರಡು ಅಂಶಗಳನ್ನ ನಾವು ಧ್ಯಾನಿಸೋಣ. ದೇವರು ಮಾನವರಾದದ್ದು ಏತಕ್ಕೆ? ದೇವರು ಮಾನವರಾದದ್ದು ಏತಕ್ಕೆ? ಮೊದಲನೆಯದು ಜೀವ ನೀಡಲು. ದೇವರು ಮಾನವರಾದದ್ದು ಜೀವ ನೀಡಲು. ಪ್ರಭುವಿನ ಆಗಮನ ನಜರೇತಿನ ಆ ಕುಟುಂಬಕ್ಕೆ ಸಂತೋಷವನ್ನು, ಉಲ್ಲಾಸವನ್ನು ತಂದಿತು. ಕುರುಬರಿಗೆ ಸಂತೋಷ ಉಲ್ಲಾಸವನ್ನ ನೀಡಿತು. ಬಡವರಿಗೆ, ದೀನರಿಗೆ ಆಶ್ರಯವನ್ನ ನೀಡಿತು. ಪಾಪಿಗಳಿಗೆ ರಕ್ಷಣೆಯನ್ನ ನೀಡಿತು. ರೋಗಿಗಳಿಗೆ ಇವರ ಆಗಮನ ಸಾಂತ್ವನವನ್ನ ನೀಡಿತು. ಎಲಿಜಬೆತಳು ಉದ್ಗರಿಸುತ್ತಾಳೆ, ನನ್ನ ಪ್ರಭುವಿನ ತಾಯಿ ನೀನು ನನ್ನ ಬಳಿಗೆ ಬಂದದ್ದು ಅದೆಂತಹ ಭಾಗ್ಯ. ಪ್ರಭುವಿನ ಆಗಮನ ಆಕೆಗೆ ಭಾಗ್ಯವನ್ನ ತಂದಿತು.
ಯೋಹಾನನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ನುಡಿಯುತ್ತಾರೆ, ನಾನು ಬಂದದ್ದಾದರೂ ಜೀವ ನೀಡಲು, ಅದನ್ನು ಯಥೇಚ್ಛವಾಗಿ ನೀಡಲು. ನಾನು ಬಂದದ್ದು ಜೀವ ನೀಡಲು. ಪ್ರಭುವಿನ ಆಗಮನ, ದೇವರು ಮಾನವರಾದದ್ದು ಜೀವ ನೀಡಲು. ಸಾವಿರದ ಎಂಟುನೂರ ನಲವತ್ತ ಏಳು ನವೆಂಬರ್ ನಾಲ್ಕರ ಮೊದಲು ಇಡೀ ಪ್ರಪಂಚದಲ್ಲಿ ಯಾವುದೇ ಮನುಷ್ಯ ಕಾಯಿಲೆಯಿಂದ ನರಳುತ್ತಿದ್ದರೆ ಆತ ಘೋರ ಯಾತನೆಯನ್ನ ಅನುಭವಿಸಬೇಕಿತ್ತು. ಕಾರಣ, ಆ ಕಾಲದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾದರೆ ಅನಸ್ತೇಸಿಯವನ್ನ ಕೊಡಲು ಅಥವಾ ಕ್ಲೋರೋಫಾರ್ಮ್ ಇರಲಿಲ್ಲ. ಸಾವಿರದ ಎಂಟುನೂರ ನಲವತ್ತೇಳು ನವೆಂಬರ್ ನಾಲ್ಕರಂದು ಶ್ರೇಷ್ಠ ವಿಜ್ಞಾನಿ James Young Simpson James Young Simpson ಒಬ್ಬ ಶ್ರೇಷ್ಠ ವಿಜ್ಞಾನಿ ಕ್ಲೋರೋಫಾರ್ಮ್ ಅನ್ನ ಕಂಡುಹಿಡಿಯುತ್ತಾನೆ. ಜನರೆಲ್ಲರ ದೃಷ್ಟಿಯಲ್ಲಿ ಆತ ದೇವರಾಗುತ್ತಾನೆ. ಹಣದ ಹೊಳೆ ಆತನಿಗೆ ಹರಿಯುತ್ತದೆ, ಪ್ರಶಂಸೆಗಳ ಸುರಿಮಳೆ ಆತನಿಗೆ ಆಗುತ್ತದೆ. ಒಮ್ಮೆ ಪತ್ರಕರ್ತರು ಆತನನ್ನ ಕೇಳುತ್ತಾರೆ, ಸರ್ ಜೇಮ್ಸ್, ನಿಮ್ಮ ಜೀವನದಲ್ಲಿ ಶ್ರೇಷ್ಠವಾದ ಮರೆಯಲಾಗದ ಘಟನೆ ಯಾವುದು? ನಿಮ್ಮ ಜೀವನದಲ್ಲಿ ಮರೆಯಲಾಗದ ಶ್ರೇಷ್ಠವಾದಂತಹ ಘಟನೆ ಯಾವುದು? ಶ್ರೇಷ್ಠ ವಿಜ್ಞಾನಿ ಜೇಮ್ಸ್ ಯಂಗ್ ಸಿಂಪ್ಸನ್ ನುಡಿಯುತ್ತಾನೆ, ನನ್ನ ಜೀವನದಲ್ಲಿ ಯೇಸುವಿನ ಸ್ಪರ್ಶವಾದ ಆ ಕ್ಷಣ ನನಗೆ ಮರೆಯಲಾಗದ ಕ್ಷಣ. ನನ್ನ ಜೀವನದಲ್ಲಿ ಯೇಸುವಿನ ಸ್ಪರ್ಶ, ಯೇಸುವಿನ ಅನುಭವ ಆದಂತಹ ಘಟನೆ, ಕ್ಷಣ ನನ್ನ ಜೀವನದಲ್ಲಿ ಮರೆಯಲಾಗದ ಘಟನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಯೇಸುವಿನ ಸ್ಪರ್ಶ ಆತನಿಗೆ ಜೀವವನ್ನ ನೀಡಿತು. ಪ್ರಭುವಿನ ಸ್ಪರ್ಶ, ಪ್ರಭುವಿನ ಅನುಭವ ನಮಗಾಗಬೇಕಾದರೆ ನಾವು ಅವರ ಬಳಿಗೆ ಬರಬೇಕು. ಪ್ರಭುವನ್ನ ನಮ್ಮ ಕುಟುಂಬಗಳಿಗೆ ಕರೆದೊಯ್ಯಬೇಕು. ಕಾರಣ, ದೇವರು ಮಾನವರಾದದ್ದು ಜೀವ ನೀಡಲು, ನಮಗಾಗಿ ಜೀವ ನೀಡಲು. ಎರಡನೆಯ ಅಂಶ, ಆತ ಮಾನವನಾದದ್ದು ಹೊರೆ ಹೊತ್ತವರಿಗೆ, ಬಳಲಿ ಬೆಂಡಾದವರಿಗೆ ವಿಶ್ರಾಂತಿಯನ್ನು ನೀಡಲು. ಹೊರೆ ಹೊತ್ತವರಿಗೆ, ಬಳಲಿ ಬೆಂಡಾದವರಿಗೆ ವಿಶ್ರಾಂತಿಯನ್ನ ನೀಡಲು.
ನಮ್ಮ ಮುಂದೆ ಬಾಲ ಯೇಸುವಿನ ಸ್ವರೂಪವಿದೆ. ಆ ಸ್ವರೂಪವನ್ನ ಒಮ್ಮೆ ನೋಡೋಣ. ಅವರ ಬಲಗೈನಲ್ಲಿ ಪ್ರಭು ಯೇಸು ಏನನ್ನ ಹಿಡಿದಿದ್ದಾರೆ? ಪ್ರಭು ಯೇಸು ಪ್ರಪಂಚದ ಗೋಳವನ್ನ, ಮಂಡಲವನ್ನ ಹಿಡಿದಿದ್ದಾರೆ. ಏನಿದರ ಅರ್ಥ? ಎರಡು ಅರ್ಥಗಳು. ಪ್ರಭು ಯೇಸು ಇಡೀ ಜಗತ್ತಿನ ಸರ್ವಾಧಿಕಾರಿ. ಎರಡನೆಯ ಅಂಶ, ಇಡೀ ಜಗತ್ತಿಗೆ ರಕ್ಷಣೆ ನೀಡುವವರು ಪ್ರಭು ಯೇಸು. ಪ್ರಪಂಚದ ಸರ್ವಾಧಿಕಾರಿ ಪ್ರಭು ಯೇಸು, ನಮ್ಮೆಲ್ಲರಿಗೆ ರಕ್ಷಣೆಯನ್ನ ನೀಡುವವರು ಪ್ರಭು ಯೇಸು. ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ಪ್ರಪಂಚವನ್ನ ಹೊತ್ತು ತಿರುಗುತ್ತಿದ್ದೇವೆ. ಪ್ರಪಂಚದಲ್ಲಿರುವ ನೋವುಗಳನ್ನ, ನಿರಾಶೆಗಳನ್ನ, ಹತಾಶೆಗಳನ್ನ ಹೊತ್ತು ತಿರುಗುತ್ತಿದ್ದೇವೆ. ನಮ್ಮ ಕುಟುಂಬಗಳಲ್ಲಿ ನೋವಿದೆ, ಜಗಳ ಬಿಕ್ಕಟ್ಟುಗಳಿವೆ, ಕೌಟುಂಬಿಕ ಸಮಸ್ಯೆಗಳಿವೆ, ನಮ್ಮ ಕುಟುಂಬ ಇಬ್ಬಾಗವಾಗಿದೆ, ಒಡೆದು ಹೋಗಿದೆ. ಬನ್ನಿ, ನಿಮ್ಮ ಸಮಸ್ಯೆಗಳನ್ನ ಪ್ರಭುವಿಗೆ ಸಮರ್ಪಿಸಿ. ಕಾರಣ, ಅವರು ಹೊರೆ ಹೊತ್ತವರಿಗೆ ವಿಶ್ರಾಂತಿಯನ್ನು ನೀಡುತ್ತಾರೆ. ಮತ್ತಾಯರ ಶುಭ ಸಂದೇಶದಲ್ಲಿ ನಾವು ಆಲಿಸುತ್ತೇವೆ, ದುಡಿದು ಭಾರ ಹೊತ್ತು ಬಳಲಿ ಬೆಂಡಾಗಿರುವ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ನೀಡುತ್ತೇನೆ. ಪ್ರಭುವಿನ ನೊಗ ಹಗುರ, ನಮ್ಮ ಹೊರೆಗಳಿಗೆ ನೊಗಗಳಿಗೆ ವಿಶ್ರಾಂತಿಯನ್ನ ನೀಡುವವರು ಪ್ರಭು ಮಾತ್ರ. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದೆವು, ಜ್ಯೋತಿಷಿಗಳು ಪ್ರಭುವಿಗೆ ಚಿನ್ನ, ಪರಿಮಳ ದ್ರವ್ಯ, ರಕ್ತ ಬೋಳಗಳನ್ನ ಸಮರ್ಪಿಸಿದರು. ಇಂದು ದಿವ್ಯ ಬಾಲ ಯೇಸುವಿಗೆ ನಾವು ಏನನ್ನ ಸಮರ್ಪಿಸುತ್ತೇವೆ? ಏನನ್ನ ಸಮರ್ಪಿಸಬೇಕು? ನಮ್ಮಲ್ಲಿ ಚಿನ್ನ, ಬೆಳ್ಳಿ, ಬಂಗಾರಗಳಿಲ್ಲ. ಬದಲಾಗಿ ನಮ್ಮ ಹೃದಯವನ್ನ ಸಮರ್ಪಿಸಬೇಕು. ನಮ್ಮನ್ನೇ ಪ್ರಭುವಿಗೆ ಸಮರ್ಪಿಸಬೇಕು. ಬಾಲ ಯೇಸುವಿಗೆ ಒಂದು ವಾಕ್ಯವನ್ನ ಸಮರ್ಪಿಸಲಾಗಿದೆ. ನೀವು ನನ್ನನ್ನು ಎಷ್ಟು ಗೌರವಿಸುತ್ತೀರೋ ಅಷ್ಟು ನಿಮ್ಮನ್ನ ಆಶೀರ್ವದಿಸುತ್ತೇವೆ. ನಾವು ಯಾವ ರೀತಿ ಗೌರವಿಸಬೇಕು? ಹೂವಿನ ಹಾರಗಳನ್ನು ಹಾಕಿ ಗೌರವಿಸುವುದಲ್ಲ, ಬದಲಾಗಿ ಕ್ರಿಸ್ತರಂತಾಗುವುದು, ಕ್ರಿಸ್ತನನ್ನ ಧರಿಸಿಕೊಳ್ಳುವುದು, ಕ್ರಿಸ್ತಂಬರರಾಗುವುದು, ಕ್ರಿಸ್ತನ ತತ್ವಗಳನ್ನ ಪಾಲಿಸುವುದು. ಅದೇ ನಾವು ಬಾಲ ಯೇಸುವಿಗೆ ಸಮರ್ಪಿಸುವಂತಹ ಕಾಣಿಕೆ. ಆತ್ಮೀಯ ಸಹೋದರ ಸಹೋದರಿಯರೇ, ಅದ್ಭುತಶಾಲಿ ಪವಾಡ ಪುರುಷ ಬೆತ್ಲೆಹೇಮಿನಲ್ಲಿ ಜನಿಸಿದ ಈ ಪುಟ್ಟ ಬಾಲಕ ಸಾಮಾನ್ಯನಲ್ಲ.
ಆತ ಹೊಸ ಆದಾಮ, ಆತ ಹೊಸ ಮೋಶೆ, ಆತ ಹೊಸ ದಾವೀದ. ಅದೇ ಭರವಸೆ, ಅದೇ ನಂಬಿಕೆ, ವಿಶ್ವಾಸದೊಂದಿಗೆ ನಾವಿಲ್ಲಿ ಬಂದಿರುವಾಗ ಬಾಲಯೇಸು ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ, ನಮ್ಮಲ್ಲಿರುವಂತಹ ನೋವು ಬೇನೆಗಳನ್ನ ನಿವಾರಿಸಲಿ ಎಂಬುದಾಗಿ ಈ ದಿವ್ಯ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ.